ಓ ಬಂದ್ರಾ, ಬನ್ನಿ ಫ್ರೆಂಡ್ಸ್. ಮನೆಯಲ್ಲಿ ಯಾವ ರೀತಿಯಾಗಿ ಹರ್ಬಲ್ ಶಾಂಪೂ ತಯಾರಿಸೋದಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಲೈಕ್ ಕೊಟ್ಟು, ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇವಾಗ ಶಾಂಪೂ ಮಾಡೋದಕ್ಕೆ ಸಾಮಗ್ರಿಗಳು ಸೀಕಾಕಾಯಿ, ಅಂಟುವಾಳಕಾಯಿ ತೊಗೊಂಡಿದ್ದೀನಿ. ಅಂಟುವಾಳಕಾಯಿಯಲ್ಲಿ ಇರ್ತಕ್ಕಂತಹ ಬೀಜವನ್ನು ಬಿಡಿಸಿ ತೊಗೊಂಡಿದ್ದೀನಿ. ಕಲೋಂಜಿ ಸೀಡ್ಸು, ರೋಸ್ಮೇರಿ ಮತ್ತು ಮೆಂತ್ಯ. ಇದು ರೋಸ್ಮೇರಿ ನೋಡಿ ತೋರಿಸ್ತಾ ಇದ್ದೀನಿ ಹತ್ತಿರದಿಂದ, ಈ ರೀತಿಯಾಗಿರುತ್ತೆ, ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಇದು ಕಲೋಂಜಿ ಸೀಡ್ಸು, ನಂತರ ಮೆಂತ್ಯ, ನೆಲ್ಲಿಕಾಯಿ ಮತ್ತು ದಾಸವಾಳ ಎಲೆ. ನಿಮಗೆ ದಾಸವಾಳ ಹೂವು ಇದ್ದರೆ ದಾಸವಾಳ ಹೂವನ್ನು ತೆಗೆದುಕೊಳ್ಳಿ. ಈ ಎಲ್ಲವನ್ನು ಕೂಡ ಐಟಮ್ಸನ್ನು ನಾನು ಚೆನ್ನಾಗಿ ರುಬ್ಬಿ ತೊಗೊತಾ ಇದ್ದೀನಿ. ಇದನ್ನು ನೀವು ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ತೀರ, ಇದನ್ನು ಹಾಗೆ ರುಬ್ಬದೇನೆ ಹಾಗೆ ನೆನೆ ಹಾಕಿ ಅದನ್ನು ಕೈಯಲ್ಲಿ ಹಿಚಕಿ ಹಿಚಕಿ ತೆಗೆಯೋದು, ಅದು ತುಂಬ ಲೆಂದಿ ಪ್ರೊಸೆಸ್ಸು. ಈ ರೀತಿ ಪೌಡರ್ ಮಾಡ್ಕೊಂಡ್ರೆ ನಾವು ಈಸಿಯಾಗಿ ಶಾಂಪೂ ರೆಡಿ ಮಾಡ್ಕೋಬೋದು. ಈ ಶಾಂಪೂ ಯಾಕೆ ಬೇಕಪ್ಪ ಅಂದ್ರೆ ನಮ್ಮ ಹರ್ಬಲ್ ಶಾಂಪೂ ಆಗಿರೋದ್ರಿಂದ ಯಾವುದೇ ದುಷ್ಪರಿಣಾಮ ಇಲ್ಲ, ಹೇರ್ ಫಾಲ್ ಆಗಲ್ಲ, ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ, ಹೇರು ತಿಕ್ಕಾಗುತ್ತೆ ಮತ್ತು ಹೇರು ಲಾಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಇದನ್ನು ಮನೆಯಲ್ಲೇ ಮಾಡ್ಕೊಂಡು ಈಸಿಯಾಗಿ ಬಳಸ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇತ್ತೀಚೆಗೆ ಬೇಗ ಬಿಳಿ ಕೂದಲಾಗುತ್ತಲ್ಲ, ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇವಾಗ ನಾನು ರುಬ್ಬಿದ್ನಲ್ಲ ಪ್ರತಿಯೊಂದು ಮಿಶ್ರಣವನ್ನು ಕೂಡ ಒಂದು ಪಾತ್ರೆಗೆ ಹಾಕಿ 1 ಲೀಟ್ರಷ್ಟು ನೀರು ಹಾಕಿ ನೈಟ್ ಕಲಸಿ ಇಟ್ಬಿಡಬೇಕು. ಪೂರ್ತಿ ಒಂದು ನೈಟು ಇಟ್ಟು ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು ಸ್ಲೋ ಉರಿಯಲ್ಲಿ ನಾವು ಕುದಿಸಿ 1 ಲೀಟ್ರ್ ಹಾಕಿದರೆ ಅರ್ಧ ಲೀಟರ್ಗೆ ಬರುವಷ್ಟು ನಾವು ಇದನ್ನು ಕುದಿಸಿ ತೊಗೋಬೇಕು. ಇವಾಗ ಕುದಿಸಿದ ಮೇಲೆ ಅದನ್ನು ಒಂದು ಬಟ್ಟೆಗೆ ಹಾಕಿ ಸೋಸ್ಕೊಂಡು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಅಗಸಿ ಬೀಜವನ್ನು ನೆನೆಸಿ ಅದನ್ನು ಕುದಿಸಿ ಆ ಜೆಲ್ಲನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಜೆಲ್ ಏನಪ್ಪ ಅಂದ್ರೆ ಸೀಕಾಕಾಯಿ ಹಾಕೋದ್ರಿಂದ ನಮ್ಮ ಹೇರು ಸ್ವಲ್ಪ ಡ್ರೈ ಆಗ್ತವು. ಆ ಡ್ರೈ ಆಗದೆ ಶೈನಿ ಆಗಬೇಕು ಅಂದರೆ ನಾವು ಈ ಜೆಲ್ಲನ್ನು ಹಾಕಲೇಬೇಕು. ಈ ಜೆಲ್ಲು ಬಿಸಿ ಇರುವಾಗಲೇ ಸೋಸ್ಕೋಬೇಕು, ಇಲ್ಲಾಂದರೆ ತುಂಬ ತಿಕ್ಕಾಗುತ್ತೆ. ನಾವು ಯಾವ ಜಾಲರಿಯಲ್ಲಿ ಹಾಕಿದರೂ ಕೂಡ ಅದು ಕೆಳಗಡೆ ಬರೋದಿಲ್ಲ. ನಾವು ಬಿಸಿ ಇರುವಾಗಲೇ ಸೋಸ್ಕೊಂಡ್ರೆ ಅದು ಲಿಕ್ವಿಡ್ ಆಗಿರೋದ್ರಿಂದ ಬೇಗ ನಮಗೆ ಸೋಸೋದಕ್ಕೆ ಸಹಾಯ ಆಗುತ್ತೆ. ಈ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ತಿಂಗಳಾನುಗಟ್ಲೆ ಇಟ್ಕೋಬೋದು, ಕೆಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರಂತೂ ನೀವು 6 ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಬೋದು. ತುಂಬ ಹೆಲ್ದಿ ಹೇರ್ಗೋಸ್ಕರ ಇದನ್ನು ನೀವು ಟ್ರೈ ಮಾಡಲೇಬೇಕು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. Thank you.